ಗದಗ್ ಜಿಲ್ಲಾ ಗಜೇಂದ್ರಗಡ ತಾಲೂಕು ನೆರೆಗಲ್ನಲ್ಲಿ ಇಂದು ಬೀಚಿ ಬಳಗ ನೆರೆಗಲ್ ಹಾಗೂ ಶ್ರೀ ಅನ್ನದಾನ ವಿಜಯ ವಿದ್ಯಾಪ್ರಸಾದ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ವಿದ್ಯಾರ್ಥಿ ಪ್ರೇರಣಾ ಇವರ ಶಿಬಿರ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಮಣಿಪೂರ್ವ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು, ಸಂಸ್ಥಾನ ಮಠ, ಹಳೆಕೆರೆ, ಹೊಸಪೇಟೆ ಇವರು ವಹಿಸಿಕೊಂಡಿದ್ದರು. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಕೆಎಸ್ ಕಳಕನ್ನಾವರ್ ವಹಿಸಿದ್ದು, ಉದ್ಘಾಟಕರಾಗಿ ಶ್ರೀ ಮಿಥುಂಜಿ ಪಾಟೀಲ್ ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ರವಿ ಡಿ ಚೆನ್ನಣ್ಣನವರ್, ಐಎಫ್ಎಸ್ ಡಿಐಜಿಪಿ ಮುಖ್ಯ ಅತಿಥಿಗಳಾಗಿದ್ದರು. ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗಳ ಬೆಂಗಳೂರು ಇವರ ಉಪಸ್ಥಿತಿಯೊಂದಿಗೆ ರವೀಂದ್ರನಾಥ್ ದೊಡ್ಡಮೇಟಿರವರ ಈ ಒಂದು ಕಾರ್ಯಕ್ರಮದಲ್ಲಿ ಬೀಚಿ ಬಳಗ ವತಿಯಿಂದ ವಿದ್ಯಾರ್ಥಿ ಪ್ರೇರಣಾ ಶಿಬಿರ ಕಾರ್ಯಕ್ರಮದ ಕುರಿತು ಸನ್ಮಾನ್ಯ ಶ್ರೀ ರವಿ ಡಿ ಚೆನ್ನಣ್ಣನವರ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಬದುಕಿನಲ್ಲಿ ಬಡತನ ಸಿರಿತನ ಇರಬಹುದು, ಏನಾದರೂ ಕೂಡ ಪ್ರತಿಯೊಬ್ಬರೂ ತಮ್ಮ ಕಾಯಕದಲ್ಲಿ ಯಾವ ರೀತಿಯಾಗಿ ಬೆಳೆಯಬೇಕು, ತಂದೆ ತಾಯಿಯನ್ನು ಹೇಗೆ ನಾವು ನೋಡಿಕೊಂಡು ಹೋಗಬೇಕು ಹಾಗೂ ಜೀವನ ಎನ್ನುವುದು ಯಾವ ರೀತಿ ಇರಬೇಕು ಮತ್ತು ಪ್ರತಿಯೊಬ್ಬ ಬಡವ ಶ್ರೀಮಂತ ಎನ್ನುವ ಭೇದ ಮರೆತು ಯಾವ ರೀತಿ ಗುರಿಯನ್ನು ಸಾಧಿಸಿ ಬಾಳಬೇಕೆನ್ನುವ ವಿದ್ಯಾರ್ಥಿಯರಿಗೆ ತಮ್ಮ ಭಾಷಣದ ಮೂಲಕ ಅನುಭವದ ಎಲ್ಲ ವಿಚಾರವನ್ನ ತಿಳಿಸಿ ಅವರ ಜೀವನದ ಏಳುಬೀಳಿನ ದಾರಿಯನ್ನ ತಮ್ಮ ಭಾಷಣದ ಮೂಲಕ ಬದುಕು ಹೇಗೆ ಕಟ್ಟುವುದು ಎಂದು ಹೇಳಿದರು. ವರದಿ ಶಿವಸಂಗಯ್ಯ ಶಾಂತಯ್ಯನ ಮಠ, ಗದಗ್.
ಹಾಗಾಗಿ ಯಾರ್ಯಾರು ಅದಿರಿ ಸರ್, ನಾನು PSI ಆಗ್ಬೇಕು, ಎಂಥ PSI ಆಗ್ಬೇಕು ಅನ್ಕೊಂಡಿದ್ದೀನಿ ಅಂದ್ರೆ ಸರ್, ಯಾರು ಬಡವರು ಬರ್ತಾರೆ ಅವ್ರಿಗೆಲ್ಲ ಸಹಾಯ ಮಾಡ್ಬೇಕು ಅನ್ಕೊಂಡಿದ್ದೀನಿ ಸರ್. ಒಂದೇ ಅಕ್ರಮ ಚಟುವಟಿಕೆಗಳನ್ನ ನಾನು ಅವಕಾಶ ಕೊಡಲ್ಲ ಸರ್, ಅಂತ PSI ಆಗ್ತೀನಿ ಸರ್. ಹಳ್ಳಿಗಳಿಗೆ ಹೋಗ್ತೀನಿ ಸರ್, ಎಲ್ಲಾ ಕಾನೂನುಗಳನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್. ಬೆಳಗ್ಗೆಯಿಂದ ರಾತ್ರಿವರೆಗೂ ಠಾಣೆಯಲ್ಲೇ ಕೂಡ್ತೀನಿ ಸರ್. ಹೆಂಡತಿ ಮಕ್ಕಳು ಬಿಟ್ಟಾದ್ರೂ ಜನರನ್ನು ಕಾಯ್ತೀನಿ ಸರ್. ಪೊಲೀಸ್ ಇಲಾಖೆಗೆ ಅನ್ವರ್ತಕ ನಾಮ ಹಾಕ್ತೀನಿ ಸರ್. ಪೊಲೀಸರಂದ್ರೆ ಭಯ ಅಲ್ಲ ಭರವಸೆ ಅನ್ನೋದನ್ನ ಪ್ರೂವ್ ಮಾಡ್ತೀನಿ ಅನ್ನ ಹುಡುಗರು ಯಾರ್ಯಾರು ಇದ್ರಿ ಅವ್ರಿಗೆಲ್ಲ ಟ್ರೈನಿಂಗ್ ಕೊಡ್ತೀನಿ. ನಾನು ವಿಲೇಜ್ ಅಕೌಂಟೆಂಟ್ ಆಗ್ತೀನಿ ಸರ್, ನಾನು PDO ಆಗ್ತೀನಿ ಸರ್, ನಾನು ತಹಸೀಲ್ದಾರ್ ಆಗ್ತೀನಿ ಸರ್. ತಹಸೀಲ್ದಾರ್ ಆಗಿ ಒಬ್ಬ ತಹಸೀಲ್ದಾರ್ ಒಂದು ತಾಲೂಕಿನ ಹಣೆ ಬರವನ್ನ ಹೇಗೆ ಬದಲಾವಣೆ ಮಾಡಬಹುದು ಅನ್ನೋದನ್ನ, ಯಾವ ಯಾವ ಊರುಗಳಲ್ಲಿ ಸ್ಮಶಾನಗಳಿಲ್ಲವೋ ಆ ಊರಿಗೆ ಮೊದಲು ಸ್ಮಶಾನ ಕೊಡ್ತೀನಿ ಸರ್. ಶವ ಸಂಸ್ಕಾರಕ್ಕಾಗಿ ಹೊಡೆದಾಟಗಳಾಗಿ FIRಗಳಾಗ್ತೀನಿ ಸರ್, ಅದಕ್ಕೊಂದು ಪರಿಹಾರ ಕಂಡುಕೊಳ್ತೀನಿ ಸರ್. ಪ್ರತಿ ಊರನ್ನ ಪೋಡಿ ಮುಕ್ತ ಗ್ರಾಮ ಆಗ್ತೀನಿ ಮಾಡಿಸ್ತೀನಿ ಸರ್. ಅಪ್ಪ ಸತ್ರೆ ಖಾತೆ ಬದಲಾವಣೆ ಮಾಡಲಿಕ್ಕೆ ಅದ್ದಾಡಿ ಚಪ್ಪಲ್ ಹರಿದವ್ರನ್ನ ನಾನು ನೋಡಿದೀನಿ ಸರ್. ತೀರಿ ಹೋದ 15 ದಿವಸದ ಒಳಗಾಗಿ ಖಾತೆ ಬದಲಾವಣೆ ಮಾಡಿಕೊಡ್ತೀನಿ ಸರ್. ಎಷ್ಟು ಯೋಜನೆಗಳು ವೃದ್ಧರಿಗಿದೆ, ಎಷ್ಟು ಯೋಜನೆಗಳು ಹೆಣ್ಣು ಮಕ್ಕಳಿಗಿದೆ, ಮಕ್ಕಳಿಗಿದೆ ಅನ್ನೋದನ್ನ ಒಂದು ಪೂರ್ತಿ ಪ್ರತಿ ಮನೆ ಮನೆಗೆ ಹೋಗಿ ನಾನು ಡೆಲಿವರಿ ಮಾಡ್ತೀನಿ ಸರ್. ಅಂತ ತಹಸೀಲ್ದಾರ್ ನಾನು ಆಗ್ತೀನಿ ಸರ್ ಅನ್ನೋರ್ನ ನಾವು ತರಬೇತಿ ಕೊಡ್ತೀವಿ.
ಇವತ್ತು ಅವಶ್ಯಕತೆ ಇರೋದು ಅಂತರದಪ್ಪ. ಉಳಿದವ್ರು ಹೆಂಗ್ರೆ ಯಾಕಿಲ್ಲ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅವ್ರಿಗೆ ನಮಸ್ಕಾರ ಮಾಡಿ ಹೋಗೋಣ. ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ಇದು ಬೇಕಾಗಿರೋದು ಅಂಥವ್ರು. ಎಲ್ಲ ಕಲಿತು ಹೋಗ್ಬಿಟ್ಟು ಕೊಕ್ಕೆ ಹಾಕಿ ಜನರನ್ನ ಹರಾಸ್ ಮಾಡೋರಲ್ಲ. ಅವ್ರಿಗೆಲ್ಲ ಬೆಂಕಿ ಹಚ್ಚೋ ಕಾಲ ಅತಿ ಶೀಘ್ರ ಬರ್ತದೆ. ಆದ್ದರಿಂದ ಗಟ್ಟಿಯಾಗಿರೋರು ಯಾರು ಯಾರು ಬರ್ರಿ, PUC ಮಾಡಕತ್ತೀರಿ, ಡಿಗ್ರಿ ಮುಗಿಸ್ರಿ. ಭರವಸೆ ಸಂಸ್ಥೆ ಹೆಸರು ಧಾರವಾಡದಾಗಿರುತ್ತಾ. ನಿಮಗೆ ಬಳ್ಳಾರಿ ಸಮೀಪ ಆಗುತ್ತಂದ್ರೆ ಬಳ್ಳಾರಿಗೂ ನಮ್ಮ ಹುಡುಗರು ಯಾರೋ ಮಾಡ್ಲಿಕ್ಕತ್ತಾರ, ಅವರು ಮೈಸೂರಲ್ಲಿ ಮಾಡ್ಲಿಕ್ಕತ್ತಾರ. ಎಲ್ಲಿ ಹೋಗ್ತೀರ ಅಲ್ಲಿ ಹೇಳ್ರಿ. ಯಾವುದು ಬೇಡ ಸರ, ಈ ಸಂಸ್ಥೆ ಇನ್ನೂ ತುಂಬಾ ಚೆನ್ನಾಗಿದೆ, ನಾ ಅಲ್ಲಿ ಹೋಗ್ತೀನಿ, ನಮಗೆ ಸಹಾಯ ಮಾಡ್ರಿ, ಅಲ್ಲಿ ಹೇಳ್ರಿ, ಅಡ್ಮಿಷನ್ ಕೊಡಿಸ್ರಿ, ಪಟ್ಟಿ ಕಟ್ಟೆ ಆದ್ರೂ ಓದ್ತೀವಿ ಅನ್ನೋರು ಯಾರದಿರಿ ಬರ್ರಿ, we are there. ನಿಮ್ಮ ಬೀಚಿ ಬಳಗಕ್ಕೆ ಒಂದು ಸಂಪರ್ಕ ಮಾಡ್ಬೋದು. I am really happy sir, ನಿಮ್ಮ ಕೆಲಸ ಕಾರ್ಯಗಳನ್ನು ನೋಡಿ. ನಿಮ್ಮ ಬಗ್ಗೆನೂ ಹೇಳಬೇಕಾಗಿತ್ತು, ಹೇಳಲಿಕ್ಕಾಗಲಿಲ್ಲ ನಾನು. ಅವರೆಲ್ಲ ಬೀಚಿ ಬಳಗ ಪರಮ ಪೂಜ್ಯರು, ನಮ್ಮ ಊರಲ್ಲಿರುವ ಈ ಹಿರಿಯರೆಲ್ಲ ಅಳಿವಿನಂಚಿನಲ್ಲಿರುವ ಸಂತತಿಗಳು ಇವೆಲ್ಲ. I repeat it, ಇಂಥ ವ್ಯಕ್ತಿಗಳೆಲ್ಲ ಅಳಿವಿನಂಚಿನಲ್ಲಿರುವ ಸಂತತಿಗಳು, ಎಂಡೇಂಜರ್ಡ್ ಸ್ಪೀಸೀಸ್ ಅಂತ ಯಾರು ಕರಿತೀರಿ ನೀವು? ಇನ್ನು ಮುಗೀತು, ಈ ತಳಿ ಹೋತಂದ್ರೆ ಇನ್ನು ಇಂಥವು ಸಿಗಲ್ಲ. ಇದ ಹಳೆ ತಳಿಗಳು, ಉಪಯೋಗ ತಗೊಳ್ರಿ ಅವ್ರನ್ನೆಲ್ಲ. ಪುಸ್ತಕ ತಲೆ ಮೇಲೆ ಇಟ್ಕೊಂಡು ಬೀಚಿ ಸಾಹಿತ್ಯನ ಮನೆ ಮನೆಗೆ ಹೋಗಿ ಹೇಳೋರು ಯಾರದಾರ್ರಿ? ಪುಸ್ತಕ ಹೇಳೋರು. ಪುಸ್ತಕ ಅಂದ್ರೆ ದೂಡಿ ಓಡ್ತಾರೆ ಎಲ್ಲರೂ. ಆ ಸಂಸ್ಕೃತಿಯನ್ನು ಅವ್ರು ಬೆಳೆಸ್ತಿದ್ದಾರೆ. ಬೀಚಿ ಬಳಗಕ್ಕೆ ಸಂಪರ್ಕ ಮಾಡಿ, ಬೀಚಿ ಬಳಗ 1000 ಜನ ಕಳಿಸಿದ್ರು. 1000 ಜನರನ್ನು ನಾವು ಟ್ರೈನಿಂಗ್ ಮಾಡ್ತೀವಿ ಸರ್. ಸೊ ಅಷ್ಟೇ, ಇದು ನಮ್ಮ ಕಸುಬು, ಇದು ನನ್ನ ಕಸುಬು, ಇದನ್ನ ಬಿಟ್ಟು ಏನು ಗೊತ್ತಿಲ್ಲ ನನಗೆ. ಹೋಗೋದು ಪ್ರತಿ ಊರಿಗೂ, ಪ್ರತಿ ಹಳ್ಳಿಗೂ, ಪ್ರತಿ ಹುಡುಗನಿಗೂ ಹೇಳೋದು, ನೀನು ನನ್ನಂತೆ ಬದುಕಬಲ್ಲೆ, ನೀನು ಈ ರಾಜ್ಯದ ಆಸ್ತಿಯಾಗಬಲ್ಲೆ, ರಾಷ್ಟ್ರದ ಆಸ್ತಿಯಾಗಬಲ್ಲೆ, ನಾಯಕನಾಗಬಲ್ಲೆ. ಒಬ್ಬ ನಾಯಕ ಇನ್ನೊಬ್ಬ ನಾಯಕನನ್ನೇ ಸೃಷ್ಟಿಸುತ್ತಾನೆ, ಹಿಂಬಾಲಕನನ್ನಲ್ಲ. ಹಿಂಬಾಲಕನನ್ನ ಬಯಸುವನು ನಾಯಕನಲ್ಲ. ಇದನ್ನೇ ಹೇಳೋದು ನಾವು. ಬದುಕು ಎಷ್ಟು ದಿವಸ ಬದುಕ್ತೀಯ ಮುಖ್ಯ ಅಲ್ಲ. 28, 20, 32ನೇ ವಯಸ್ಸು ಬರೀ ಅಷ್ಟು ಬದುಕಿದ ಎಷ್ಟೋ ವ್ಯಕ್ತಿಗಳು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ನೀವು ಬದುಕಿ ಅಂತ ಹೇಳೋದೇ ನನ್ನ ಕೆಲಸ. ಶುಭವಾಗ್ಲಿ, ಒಳ್ಳೇದಾಗ್ಲಿ. Wish you all the best. I will come one more time. I have more discussions. Thank you so much.
ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಪೂಜ್ಯರ ಪಾದಾರದಲ್ಲಿ ಕಳ್ಕನವ್ರ ಸರ್ ಅವರೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲ ಅಧಿಕಾರಿಗಳು, ಹಿರಿಯರಾದಂಥ ಸನ್ಮಾನ್ಯ ಶ್ರೀ ರವಿ ಡಿ ಚನ್ನಣ್ಣವರ್ ಸರ್ ಅವರವರೇ, ವೇದಿಕೆ ಮೇಲಿನಂತೆಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಎಲ್ಲ ಇಲ್ಲಿ ಸೇರಿದಂತೆಲ್ಲ ವಿದ್ಯಾರ್ಥಿಗಳೇ, ಎಲ್ಲ ಶಿಕ್ಷಕ ಬಂಧುಗಳೇ, ಎಲ್ಲ ತಮ್ಮೆಲ್ಲರಿಗೂ ಕೂಡ ನನ್ನ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಬಹಳ ವಿಶೇಷವಾಗಿ ನಮ್ಮ ಬೀಚಿ ಬಳಗದವರು ಈ ಒಂದು ಕಾರ್ಯಕ್ರಮ ರವಿ ಚನ್ನಣ್ಣವ್ರ ಸರ್ ಅವ್ರನ್ನ ಕರೆಸ್ಬೇಕು ಅನ್ನುವಂಥ ವಿಚಾರವಾಗಿ ಇಟ್ಕೊಂಡು ಅವಕಾಶವನ್ನ ಹೀಗೆ ಈ ನಮ್ಮ ಅನ್ನದಾನೇಶ್ವರ ಕಾಲೇಜಿಗೆ ಕರೆಸಿದ್ದು ಕೂಡ ಬಹಳ ಸಂತೋಷ. ಯಾಕಂತಂದ್ರೆ ಇವತ್ತು ಈ ಒಂದು ಪ್ರೇರಣೆಯನ್ನ ನೀಡ್ತಕ್ಕಂಥದ್ದು, ಅದರಲ್ಲಿ ವಿದ್ಯಾರ್ಥಿಗಳ ಜೀವನದಲ್ಲಿ ಸಾಕಷ್ಟು ನಿಮಗೆ ಅವಕಾಶಗಳನ್ನ ಕಲ್ಪಿಸ್ಫೂರ್ತಿದಾಯಕ ವಿಚಾರಗಳನ್ನ ನಿಮ್ಮ ಜೊತೆ ಯಾರು ಹಂಚ್ಕೊಂತಾರ ಅಂಥವ್ರನ್ನ ಕರೆಸಿ ಮಾತಾಡಿದಾಗ ಅದಕ್ಕೆ ಒಂದು ಪಾಸಿಟಿವ್ ಆಗಿ ನಿಮ್ಮ ಒಂದು ಜೀವನಕ್ಕೆ ಸಿಗ್ತಕ್ಕಂಥ ವಿಷಯಗಳು. ಯಾಕಂತಂದ್ರೆ ಈಗಾಗಲೇ ನೀವೆಲ್ಲ SSLCಯಲ್ಲಿ ಸಾಕಷ್ಟು ಇವತ್ತೆಲ್ಲ 98, 95, 99ವರೆಗೂ ಕೂಡ 90, 90 ಅನೇಕ ತಮ್ಮ ಪರ್ಸ್ ಮೇಲೆ ಎಲ್ಲೇ ಒಂದು ವಿಚಾರವಾಗಿ ನೀವೇನಾಗುತ್ತೆ ಸ್ವಲ್ಪ ಸ್ಲೋ ಡೌನ್ ಆಗ್ತಾ ಇರ್ತೀರಿ. ಯಾಕಂತಂದ್ರೆ ನಾನು SSLCಯಲ್ಲಿ ತುಂಬಾ ಚೆನ್ನಾಗಿ ಪರ್ಸೆಂಟೇಜ್ ಮಾಡಿ ಅನ್ನುವಂಥ ಒಂದು ನಿಮ್ಮಲ್ಲಿ ಇರ್ತೈತೆ ಆ ಭಾವನೆ. ಆದ್ರೆ PUCಯಲ್ಲಿ ಬಂದ್ಮೇಲೆ ಸಾಕಷ್ಟು ನಿಮ್ಮ ವಿದ್ಯಾಭ್ಯಾಸದಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಸಾಕಷ್ಟು ಹಲವಾರು ರೀತಿಗಳಲ್ಲಿ ವ್ಯತ್ಯಾಸಗಳಿರ್ತಾವೆ. ಅದಕ್ಕೆ ನೀವು ಈಸಿಯಾಗಿ ತೆಗೆದುಕೊಳ್ಬಹುದು. ಯಾವಾಗಲೂ ಕೂಡ ಬಹಳ ಪಾಸಿಟಿವ್ ಆಗಿ ವೆರಿ ಸ್ಟ್ರಾಂಗ್ ಮೈಂಡೆಡ್ ಆಗಿ ನಿಮ್ಮ ಸ್ಟಡೀಸ್ ಅನ್ನ ಅಟಿಟ್ಯೂಡ್ ಅನ್ನ ಚೇಂಜ್ ಮಾಡತಕ್ಕಂಥದ್ದು ಈ PUC platform ಅಲ್ಲಿ. ಇವತ್ತು ಅವರ ವಿಚಾರಗಳನ್ನ ವಿಷಯಗಳನ್ನ ನಾವೆಲ್ಲ ತಿಳ್ಕೊಂಡು ಇನ್ನೂ ನಿಮ್ಮ ಬದುಕಿನಲ್ಲಿ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಇನ್ನೂ ಹೆಚ್ಚು ತಮಗೆ ಅನುಕೂಲ ಆಗ್ತಕ್ಕಂಥ ವಿಷಯಗಳನ್ನ ಅವರೆಲ್ಲ ಮಾಡಕ್ಕೆ ನಮ್ಮ ಬೀಚಿ ಬಳಗದವರು ಮತ್ತು ಅನ್ನದಾನೇಶ್ವರ ಕಾಲೇಜ್ದವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಅವರ ಮಾತುಗಳನ್ನ ಕೇಳಿ ನಾವು ಕೂಡ ಒಂದು ಸಮಾಜದಲ್ಲಿ ಒಳ್ಳೆಯವರಾಗಿ ಒಂದು ಬೆಳೀತಕ್ಕಂಥ ಒಂದು ಸ್ಫೂರ್ತಿದಾಯಕ ತಮ್ಮೆಲ್ಲರ ಬದುಕಲ್ಲಿ ಬರಲಿ ಅಂತ ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ.
ತಿಳಿದುಕೊಂಡು ಅವರನ್ನ ಐಕಾನ್ ಇಟ್ಕೊಂಡು ತಮ್ಮ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತಕ್ಕಂಥ ಛಲವನ್ನು ತೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳು. ಕುರಿತು ವಿದ್ಯಾರ್ಥಿಗಳಿಗೆ.
ಹಾಗೂ ಶ್ರೀ ಅನ್ನದಾನ ವಿಜಯ ವಿದ್ಯಾ ಪ್ರಸಾರಕ ಸಮಿತಿ ನೆರೆಗಲ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಪರಮಪೂಜ್ಯರ ಅಡಿದಾವರೆಗಳಲ್ಲಿ ನಮಸ್ಕರಿಸಿ.
ಅಕ್ಷರ ಬ್ರಹ್ಮ, ಹಾಸ್ಯ ಬ್ರಹ್ಮ ಬೀಚಿರವರ ಸಾಹಿತ್ಯದ ಮೂಲಕ ಜನಸಾಮಾನ್ಯರ ಬದುಕು ಕಂಕಣ್ಣವರವರೇ, ಉದ್ಘಾಟಕರಾಗಿ ವೇದಿಕೆ ಮೇಲೆ ಆಸೀನರಾಗಿರುವ ಯುವ ಧುರೀಣರು, ಹಿರಿಯರೂ ಆದ ಶ್ರೀ.
ಆಸೀನರಾಗಿರುವಂತಹ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಅಡಿದಾವರೆಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಸಂಸ್ಥೆಯ ಎಲ್ಲ ಹಂತದ ಪದಾಧಿಕಾರಿ ವೃಂದದವರೇ, ನಡೆದಿರುವಂತಹ ವಿದ್ಯಾರ್ಥಿ ಮಿತ್ರರೇ, ಸಮಯದ ಅಭಾವದಿಂದ ಸಾಹೇಬ್ರ ಪರಿಚಯವನ್ನ ಒಂದೇ ಲೈನ್ ನಲ್ಲಿ ಮುಗಿಸುವಂತ ಸಾಹೇಬ್ ಹೇಳಿದ್ದಾರೆ. ಮುಗಿದೋದ್ ಸಾಹೇಬ್ ಹೇಳ್ಯಾರ ಅಂದ್ರೆ ಮುಗಿಸ್ಬಿಡೋಣ. ಈಗಾಗಲೇ ನಮ್ ಕುಲಕರ್ಣಿ ಸರ್ ಹೇಳಿದ್ದಾರೆ, ಆದ್ರೂ ಕೂಡ ಒಂದು ನಿಮಿಷದಲ್ಲಿ ಹೇಳ್ತೇನೆ. ಸಾಹೇಬ್ರು 23/7/1985ರಲ್ಲಿ ನಿಲ್ಗುಂದದಲ್ಲಿ ರತ್ನಮ್ಮ ದ್ಯಾಮಪ್ಪ ಅನ್ನುವಂತಹ ದಂಪತಿಗಳ ಉದರದಲ್ಲಿ ಜನ್ಮವನ್ನ ತಾಳ್ತಾರೆ. ಬಹುಶಃ ಭಗವಂತ ಈ ನಾಡಿನಲ್ಲಿ ಹಳ್ಳಿಯ ಮಕ್ಕಳು ಕೂಡ ದಿಲ್ಲಿಯಲ್ಲಿ ಸೌಂಡ್ ಮಾಡಬೇಕು, ಮಾಡಬಹುದು ಅನ್ನೋ ಸದಾಶಯದೊಂದಿಗೆನೆ ಬಹುಶಃ ಜನ್ಮವನ್ನ ತಾಳ್ತೋ ಏನೋ ಅನ್ನುವಂಥದ್ದು ನನಗನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ಹಾರಾಡೋ ವಯಸ್ಸಲ್ಲಿ, ಆಟ ಆಡೋ ವಯಸ್ಸಲ್ಲಿ ಈ ಮನುಷ್ಯ ರವಿ ಸಾಹೇಬ್ರು ಎಂತ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಕಣ್ಣಾರೆ ಕಂಡಿದ್ದೇನೆ. ಬಹುಶಃ ಯಾವ ತಂದೆ ತಾಯಿಗಳಿಗೂ ಕೂಡ ಭಾರ ಆಗದೆ ತನ್ನ ಶಿಕ್ಷಣದ ವೆಚ್ಚವನ್ನ ಭರಿಸೋದ್ರೊಟ್ಟಿಗೆ ಮನೆಗೂ ಕೂಡ 600 ರೂಪಾಯಿಗಳನ್ನ ಪ್ರತಿ ತಿಂಗಳ ಕಳಿಸ್ಕೊಡ್ತಾ ಇದ್ರು PUCಯಲ್ಲಿ. ಬಹಳ ಧೀಮಂತ ವ್ಯಕ್ತಿತ್ವ. PUC SLC ವರೆಗೂ ಎಲ್ಲ ಆಗಿದೆ ಅಂತ ಹೇಳಿ ಕುಲಕರ್ಣಿ ಸರ್ ಹೇಳಿದ್ದಾರೆ. PUCಯನ್ನ HCS ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಪಡ್ಕೊಂಡು ಈ ಜಿಲ್ಲೆಗೆನೆ, ಆ ಇನ್ಸ್ಟಿಟ್ಯೂಟ್ಗೆನೆ ಪ್ರಥಮ ರ್ಯಾಂಕ್ನೊಂದಿಗೆ ಪಾಸ್ ಆಗ್ತಾರ. ಓದಿದ್ದು ನೆನಪಿರ್ಲಿ, ಸಾಯಂಕಾಲ 6ರಿಂದ 12ವರೆಗೂ ಬಾರ್ನಲ್ಲಿ ಕೆಲಸ, 12ರ ನಂತರ ಹಾಸ್ಟೆಲ್ ಅಲ್ಲಿ ಕಾಯ್ತಾ ಇದ್ವಿ. ನಾನು ಸೈನ್ಸ್ ವಿಂಗ್ ಅಲ್ಲಿ ಇದ್ದೆ, ಕಾಯ್ತಾ ಇದ್ವಿ ಸಾಹೇಬ್ರಿಗೆ. 12ರ ನಂತರ ಬಂದ ಮೇಲೆ ರಾತ್ರಿ 2-3 ಗಂಟೆವರೆಗೂ ಓದ್ಕೊಂಡು ಮಲ್ಕೊಳ್ತಾ ಇದ್ರು. ಓದಿದ್ ಮಾತ್ರ ಬಹಳ ಕಡಿಮೆ, ಆದ್ರೂ ಕೂಡ ಪ್ರಥಮ ರ್ಯಾಂಕ್ ನಲ್ಲಿ ಪಾಸ್. ಅವತ್ತು ನೆನಪಿದೆ ಸ್ನೇಹಿತರೆ, ನಾನು ಸೈನ್ಸ್ ಅಲ್ಲಿ 70% ಮಾಡಿದ್ದೆ, ಸಾಹೇಬ್ರು 89 ಮಾಡಿದ್ರು. ಏನ್ ಮಾಡ್ತಿ TCH ಮಾಡಿ ಒಂದ್ ಒಳ್ಳೆ ಹುಡುಗಿ ಮಾಡ್ಕೊಂಡೆ ಅಂದ್ರ ನಿನಗೆ ಕಾಸ್ಟ್ಯೂಮ್ಸ್ ಕೊಡ್ಸಕ್ಕಾಗೋದಿಲ್ಲ, ಟೀಚರ್ ಆಗಿ ಏನ್ ಮಾಡ್ತಿ, ಬಾ ಜಾಣ ಅದಿದಿ, ಧಾರವಾಡಕ್ಕೆ ಹೋಗೋಣ ಅಂತ ಹೇಳಿ. ಎಂತ ಆಲೋಚನೆ ಇತ್ತು ಸಾಹೇಬ್ರಿಗೆ ಅಂತ ಹೇಳಿದ್ರ ಬಹುಶಃ ಅವ್ರ ಮಾತುಗಳನ್ನ ಕೇಳ್ತೀರಿ ಈಗ, ಆದ್ರೂ ಕೂಡ ಹೇಳಲೇಬೇಕಾಗತ್ತೆ. ನಾವು ಇವತ್ತು ಸೋಷಿಯಲ್ ಮಾಧ್ಯಮದಲ್ಲಿ ಮೀಡಿಯಾ ಇಡೀ ವ್ಯವಸ್ಥೆಯನ್ನ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದೆ. ನೀವೆಲ್ಲ ಪ್ರಾಮಾಣಿಕವಾಗಿ ಸರಿ ತಪ್ಪುಗಳನ್ನ ಗುರುತಿಸುವಂತವ್ರು ನಾವು ಆಗ್ಬೇಕು ಮುಂದಿನ ಪೀಳಿಗೆ. ಹಾಗಾಗಿ ತಮ್ಮ ಪದವಿಯನ್ನ ಧಾರವಾಡದಲ್ಲಿ ಮುಗಿಸ್ಕೋತಾರೆ, KCD ಕಾಲೇಜಿನಲ್ಲಿ ಮುಗಿಸ್ಕೊಂಡು MA in English ಅನ್ನ ಬೆಂಗಳೂರಿನ ಯೂನಿವರ್ಸಿಟಿಯಲ್ಲಿ ಅರ್ಧಕ್ಕೆ ಬಿಟ್ಟು 2008-9ರಲ್ಲಿ ಈ ದೇಶದ ಅತ್ಯಂತ ಕಠಿಣ ಪರೀಕ್ಷೆಯನ್ನ, ವಿಶ್ವದಲ್ಲಿ ಎರಡನೇ ಅತಿ ಕಠಿಣ ಪರೀಕ್ಷೆಯನ್ನ ಪ್ರಥಮ ಪ್ರಯತ್ನದಲ್ಲೇ ಕನ್ನಡ ಮಾಧ್ಯಮದಲ್ಲಿ ಓದಿದ ಹುಡುಗ, ಅದು ನಮ್ಮ ಗದಗಿನ ಮಣ್ಣಿನ ಹುಡುಗ, ಮೊದಲ ಪ್ರಯತ್ನದಲ್ಲೇ ತನ್ನ 23-24ನೇ ವಯಸ್ಸಿನಲ್ಲಿ ಪಾಸ್ ಮಾಡ್ತಾರೆ. ಅಷ್ಟಾಯ್ತ್ರಿ. ಅಷ್ಟಾದ್ಮೇಲೆ ಫೀಲ್ಡಿಗೆ ಬರ್ಬೇಕಲ್ಲ, ಇಲ್ಲೇ ಇರೋದ್ರಿ. ಈ ರಾಜ್ಯದಲ್ಲಿ 200ಕ್ಕಿಂತ ಹೆಚ್ಚು IPS officer ಇದ್ದಾರೆ. ಅವರೆಲ್ಲ ಏನ್ ಮಾಡಿದ್ದಾರೆ, ರವಿಗೂ ಅವ್ರಿಗೂ ಏನ್ ವ್ಯತ್ಯಾಸ ಅಂತ ಹೇಳಿದ್ರ, ಸೇವೆ ಮಾಡಿದ ಸ್ಥಳಗಳಲ್ಲ, ಅದು ಗುಲ್ಬರ್ಗ ಇರ್ಲಿ, ಬೆಳಗಾವಿ ಇರ್ಲಿ, ದಾವಣಗೆರೆ ಇರ್ಲಿ, ಹಾಸನ ಇರ್ಲಿ, ಶಿವಮೊಗ್ಗ ಇರ್ಲಿ, ಮೈಸೂರು ಇರ್ಲಿ, ಬೆಂಗಳೂರು ವೆಸ್ಟ್ ಇರ್ಲಿ, ಕಿಯೋನಿಕ್ಸ್ ಇರ್ಲಿ, ಪ್ರೆಸೆಂಟ್ ಫೈರ್ ಅಂಡ್ ಎಮರ್ಜೆನ್ಸಿ ಸರ್ವಿಸ್ ನ DIGP ಆಗಿರ್ಲಿ, ಹೋದ ಸ್ಥಳಗಳಲ್ಲೆಲ್ಲ ನಿಮಗೆ ನೆನಪಿರ್ಲಿ ಸ್ನೇಹಿತರೆ, ಪೊಲೀಸ್ ಅಂದ್ರೆ ಭಯ ಅಲ್ಲ, ಅದೊಂದು ಭರವಸೆ ಅಂತ ಹೇಳಿ ಜನಸ್ನೇಹಿ ಪೊಲೀಸಿಂಗ್ ವ್ಯವಸ್ಥೆಯೊಂದಿಗೆ ನಮ್ಮೂರಲ್ಲೊಬ್ಬ ಸಾಧಕ, ಪೊಲೀಸ್ ಕ್ಯಾಂಟೀನ್, ಒನಕೆ ಓಬವ್ವ ಪಡೆ, ಜೊತೆಗೆ ಕ್ರೈಮ್ ಡಿಟೆಕ್ಷನ್ ನಲ್ಲೂ ಕೂಡ ಈ ರಾಜ್ಯದಲ್ಲಿ ಅತ್ಯಂತ ಶ್ರೇಷ್ಠ ಸಾಧನೆಯನ್ನ ಹೊಂದಿರತಕ್ಕಂಥದ್ದು ರವಿ ಸಾಹೇಬ್ರು ಅನ್ನೋದನ್ನ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಬೆಂಗಳೂರಿನ ರೂರಲ್ ನಲ್ಲಿ ಸ್ಥಳದಲ್ಲಿಯೇ DL ಮಾಡಿಸ್ತಕ್ಕಂಥ ವ್ಯವಸ್ಥೆ, ಹೆಲ್ಮೆಟ್ ವಿತರಿಸ್ತಕ್ಕಂಥ ವ್ಯವಸ್ಥೆ, ಕೇಂದ್ರ ರಾಜ್ಯ ಸರ್ಕಾರಗಳ ಯೋಜನೆಗಳನ್ನ ಮನೆ ಮನೆಗೂ ತಲುಪಿಸ್ತಕ್ಕಂಥ ವ್ಯವಸ್ಥೆ, ಜೊತೆಗೆ ಅದಷ್ಟೇ ಅಲ್ಲ, ಈ ರಾಜ್ಯದ ಮೂಲೆ ಮೂಲೆಗೂ ತಲುಪಿ ನನ್ನಂತ ನೂರಾರು ರವಿ ಚನ್ನಣ್ಣ ಅವರು ಹೊರಗಡೆ ಬರಬೇಕು ಅಂತ ಹೇಳಿ ರಾಜ್ಯದ ಮೂಲೆ ಮೂಲೆಗಳಿಗೂ ತೆರಳಿ ತನ್ನ ಕುಟುಂಬವನ್ನು ಲೆಕ್ಕಿಸದೆ ರಜೆಯ ಸಮಯದಲ್ಲಿ UPSC ಕಾರ್ಯಾಗಾರಗಳನ್ನ ಅರ್ಪಿಸಿ ಪ್ರೇರಣಾ ನುಡಿಗಳನ್ನ ಆಡಿರ್ತಕ್ಕಂಥವ್ರು ಇದೀಗ ನಮ್ಮ ನಿಮ್ಮನ್ನೆಲ್ಲ ಉದ್ದೇಶಿಸಿ ಈ ರಾಜ್ಯದ ಕರುನಾಡ ಸಿಂಗಂ ಭಾಷಣವನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ.